ವಸಂತ ನವರಾತ್ರಿ ಪ್ರಯುಕ್ತ ಶ್ರೀಆದಿಶಕ್ತಿ ದುರ್ಗಾದೇವಿಗೆ ವಿಶೇಷ ಪೂಜೆ. ಶ್ರೀ ಬ್ರಹ್ಮಯ್ಯ. ಗಂಗಾವತಿಯ ಐತಿಹಾಸಿಕ ಹಿನ್ನೆಲೆ ಹೊಂದಿದ ಇತಿಹಾಸ ಪ್ರಸಿದ್ಧ ಆನೆಗುಂದಿಯ ಶ್ರೀ ಆದಿಶಕ್ತಿ ದುರ್ಗಾದೇವಿ ದೇವಸ್ಥಾನದಲ್ಲಿ ವಸಂತ ನವರಾತ್ರಿ ಪ್ರಯುಕ್ತ ಹೊಸ ವರ್ಷದ ದಿನವಾದ ರವಿವಾರದಂದು ಶ್ರೀದೇವಿಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ಜರುಗಲಿವೆ ಎಂದು ದೇವಸ್ಥಾನದ ಪ್ರಧಾನ ಅರ್ಚಕ ಶ್ರೀ ಬ್ರಹ್ಮಯ್ಯ ಹೇಳಿದರು. ಅವರು ಶನಿವಾರದಂದು ದೇವಸ್ಥಾನದ ಆವರಣದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, 9 ದಿನಗಳ ಕಾಲ ಜರುಗಲಿರುವ ವಸಂತ ನವರಾತ್ರಿ ಉತ್ಸವ ದಿನಂಪ್ರತಿ ಅಭಿಷೇಕ, ಲಲಿತ ಸಹಸ್ರ ಪಾರಾಯಣ, ಕುಂಕುಮಾರ್ಚನೆ, ಲಘು ಹೋಮ ಇತ್ಯಾದಿ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಜರುಗಲಿದ್ದು, ಭಕ್ತಾದಿಗಳು ತಮ್ಮ ಸೇವೆಯನ್ನ ಸಲ್ಲಿಸಬಹುದಾಗಿದೆ ಎಂದು ಹೇಳಿದರು.
ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಶ್ರೀ ಆದಿಶಕ್ತಿ ದುರ್ಗಾದೇವಿ ಆನಗುಂದಿ ದೇವಸ್ಥಾನದಲ್ಲಿ ವಸಂತ ನವರಾತ್ರೋತ್ಸವ ನಾಳೆಯಿಂದ ಪ್ರಾರಂಭವಾಗುತ್ತದೆ. ಪ್ರತಿನಿತ್ಯ ಲಲಿತಾ ಸಹಸ್ರನಾಮ ಪಾರಾಯಣ ಮತ್ತು ಲೋಕ ಕಲ್ಯಾಣಕ್ಕಾಗಿ ವಿಶೇಷ ಮಹಾ ಹೋಮಯು ನಡೆಯುತ್ತದೆ. ಪ್ರತಿನಿತ್ಯ ಅಮ್ಮನವರಿಗೆ ವಿಶೇಷ ಅಭಿಷೇಕ, ಸಹಸ್ರ ಕುಂಕುಮಾರ್ಚನ ನೆರವೇರಿಸ್ತಾ ಬರ್ತದೆ. ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ದೇವಿ ಅನುಗ್ರಹ ಪಡ್ಕೊಳ್ಳಿ. ಏನಂದರೆ ನವರಾತ್ರಿ ಪ್ರತಿ ವರ್ಷ ಎರಡು ಸಾರಿ ಬರ್ತದೆ. ಇದು ವಸಂತ ನವರಾತ್ರಿ. ಈ ನವರಾತ್ರಿಯಲ್ಲಿ ದೇವಿని ಪೂಜಿಸಿ ದರ್ಶನ ಮಾಡಿದರೆ ಎಲ್ಲರಿಗೂ ಒಳ್ಳೆಯದಾಗುತ್ತದೆ.